ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ನಮಃ ಶಿವಾಯ. ಸರ್ವರಿಗೂ ಭಕ್ತಿಯ ಶರಣು ಶರಣಾರ್ಥಿ. ನಾನು ನಿಮ್ಮ ಯೋಗ ಗುರು ವೈದ್ಯಶ್ರೀ ಚನ್ನಬಸವಣ್ಣ, Sri Ganga Yoga ನಿಸರ್ಗ ಚಿಕಿತ್ಸಾ ಹಾಗೂ ಆಯುರ್ವೇದ ಸಂಶೋಧನಾ ಕೇಂದ್ರ, ಆರೋಗ್ಯ ಮಹಾಮನೆ, ಬೆಂಗಳೂರು ಹುಬ್ಬಳ್ಳಿ ಧಾರವಾಡದ ಹತ್ತಿರ ಮುರುಕಟ್ಟಿ. ತಮ್ಮೆಲ್ಲರಿಗೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಭಕ್ತಿಯ ಸ್ವಾಗತವನ್ನು ಕೋರ್ತಾ, ಆತ್ಮೀಯರೇ, ಇವತ್ತಿನ ಸಂಚಿಕೆಯಲ್ಲಿ ಆಹಾರವನ್ನು ಸೇವಿಸುವ ಸರಿಯಾದ ವಿಧಾನವನ್ನು ಕುರಿತಾಗಿ ಮಾಹಿತಿಗಳನ್ನು ನೋಡೋಣ. ಆಹಾರ ಅಂತಕ್ಕಂಥದ್ದು ಶರೀರದ ಜೀವಶಕ್ತಿಯ ಒಂದು ಮೂಲ ಸತ್ವ. ಆಹಾರದಿಂದನೇ ಶರೀರಕ್ಕೆ ಜೀವ ಬರ್ತಕ್ಕಂಥದ್ದು, ಆಹಾರದಿಂದನೇ ಶರೀರದ ಪೋಷಣೆ ಪಾಲನೆ ಸಂಪೂರ್ಣವಾಗಿರ್ತಕ್ಕಂಥ ಜೀವಶಕ್ತಿಗೆ ಆಹಾರವೇ ಮೂಲ ಭದ್ರ ಬುನಾದಿ. ಅಂಥ ಆಹಾರವನ್ನು ಸರಿಯಾಗಿ ಸೇವಿಸುವ ಮಾರ್ಗವನ್ನು ನಾವು ತಿಳಿದುಕೊಳ್ಳದೇ ಇದ್ದರೆ ಜೀವನದಲ್ಲಿ ಹಲವಾರು ಸಮಸ್ಯೆಗಳಿಗೆ ನಾವು ತುತ್ತಾಗಬೇಕಾಗುತ್ತೆ. ಆಹಾರವನ್ನು ಸೇವಿಸೋದನ್ನು ಸರಿಯಾದ ಕ್ರಮದಲ್ಲಿ ಸೇವಿಸೋದನ್ನು ತಿಳ್ಕೊಳ್ಳದೇ ಇರೋದ್ರಿಂದನೇ ಇತ್ತೀಚಿನ ದಿನಗಳಲ್ಲಿ ಹಲವಾರು ದೊಡ್ಡ ದೊಡ್ಡ ಆರೋಗ್ಯದ ಸಮಸ್ಯೆಗಳು ನಮಗೆ ಎದುರಾಗ್ತಾ ಇದ್ದಾವೆ. ಹಾಗಿದ್ರೆ ಆಹಾರವನ್ನು ಸೇವಿಸದೇ ಇದ್ದರೆ ಬರ್ತಕ್ಕಂಥ ಸಮಸ್ಯೆಗಳ್ಯಾವುವು? ಮಾನಸಿಕ ಸಮಸ್ಯೆಗಳು ಹೆಚ್ಚಾಗಿ ಬರ್ತವೆ. ಆಹಾರವನ್ನು ಸೇವನೆ ಮಾಡ್ತಕ್ಕಂಥ ಸರಿಯಾದ ವಿಧಾನ ಗೊತ್ತಿಲ್ಲದೇ ಇದ್ದರೆ ಅಜೀರ್ಣ ಆಗುತ್ತೆ, ಮಲಬದ್ಧತೆ ಆಗುತ್ತೆ. ಆ ಅಜೀರ್ಣ ಮಲಬದ್ಧತೆಯಿಂದನೇ ವಾತದೋಷ, ಪಿತ್ತದೋಷ, ಕಫದೋಷಗಳು ಅಸಮತೋಲನಗೊಳ್ತವೆ. ವಾತದೋಷದಿಂದ ಎಂಬತ್ತು ರೋಗಗಳು ಬರ್ತವೆ, ಪಿತ್ತದೋಷದಿಂದ ಅರವತ್ತು ರೋಗಗಳು ಬರ್ತವೆ, ಕಫದೋಷದಿಂದ ಇಪ್ಪತ್ತು ರೋಗಗಳು ಬರ್ತವೆ. ಸರಿಸುಮಾರು ನೂರ ಐವತ್ತಕ್ಕೂ ಹೆಚ್ಚು ರೋಗಗಳು, ದೊಡ್ಡ ದೊಡ್ಡ ರೋಗಗಳು, ಬಿ ಪಿ, ಶುಗರು, ಟ್ರೈಗ್ಲಿಸರೈಡು, ಕೊಲೆಸ್ಟ್ರಾಲ್ನ ಸಮಸ್ಯೆ, ಥೈರಾಯ್ಡು, ನರಗಳ ದೌರ್ಬಲ್ಯತೆ, ಈವನ್ ಕ್ಯಾನ್ಸರ್ನಂಥ ಮಾರಣಾಂತಿಕ ಕಾಯಿಲೆಗಳು ಕೂಡ ಪಿತ್ತ ವಿಕಾರದಿಂದನೇ ಬರೋದ್ರಿಂದ ಆ ಪಿತ್ತ ವಿಕಾರ ಆ ಆಹಾರದ ಒಂದು ನಿಯಮವನ್ನು ಸರಿಯಾಗಿ ಪಾಲನೆ ಮಾಡೋದ್ರಿಂದನೇ ಹೆಚ್ಚಾಗೋದ್ರಿಂದ ಹೀಗೆ ಇಷ್ಟೆಲ್ಲ ದೊಡ್ಡ ದೊಡ್ಡ ರೋಗಗಳು ನಾವು ಆಹಾರವನ್ನು ಸರಿಯಾಗಿ ಸೇವನೆ ಮಾಡೋದನ್ನು ತಿಳ್ಕೊಳ್ಳದೆ ಇರೋದ್ರಿಂದ ನಮಗೆ ಬರ್ತಾ ಇದ್ದಾವೆ. ಹಾಗಿದ್ರೆ ಆಹಾರ ಸೇವಿಸುವ ಸರಿಯಾದ ವಿಧಾನ ಏನು? ಆಹಾರ ಸೇವಿಸಬೇಕಾದ್ರೆ ನಾವು ಹೇಗಿರಬೇಕು? ಆಹಾರ ಸೇವನೆ ಮಾಡಬೇಕಂದ್ರೆ ಮೊದಲನೇದು ಶೌಚ, ಎರಡನೇದು ಸಂತೋಷ, ಮೂರನೇದ್ದು ಒಂದು ಪವಿತ್ರ ಮನೋಭಾವ, ಪವಿತ್ರವಾದ ಮನೋಭಾವ, ದಿವ್ಯ ಮನೋಭಾವ ಅಂತ ಹೇಳ್ಬೋದು ಅದಕ್ಕೆ. ದಿವ್ಯ ಮನೋಭಾವ ಇದಿರಬೇಕು. ಶೌಚ ಅಂತಕ್ಕಂಥದ್ರಲ್ಲಿ ಶೌಚ ಹೇಗಿರಬೇಕು? ಆಹಾರ ಸೇವನೆ ಮಾಡೋ ಸಂದರ್ಭದಲ್ಲಿ ಕೈ, ಕಾಲು, ಮುಖ ತೊಳೆದು ನೀವು ಯಾವ ನಾಮವನ್ನು ಧಾರಣೆ ಮಾಡ್ತಾರಲ್ಲ ಆ ನಾಮವನ್ನು ಧಾರಣೆ ಮಾಡಿ. ಯಾಕಂದರೆ ನಾಮ ಮುಖ್ಯ ಅಲ್ಲ, ಆ ನಾಮದ ಹಿಂದಿರುವ ನಿಯಮ ಮುಖ್ಯ. ನೀವು ಮೂರು ನಾಮನಾದರೂ ಹಾಕೋಬೋದು, ಅಡ್ಡ ನಾಮನಾದ್ರು ಹಾಕ್ಬೋದು, ವಿಭೂತಿ ನಾಮನಾದ್ರು ಹಾಕ್ಬೋದು, ಉದ್ದ ನಾಮನಾದ್ರು ಹಾಕ್ಬೋದು, ಯಾವ ನಾಮವನ್ನಾದರೂ ಬೇಕಾದರೆ ಹಾಕ್ಬೋದು. ಅದನ್ನು ಹಾಕುವ ಉದ್ದೇಶ ಏನಂತೇಳಿದ್ರೆ, ನಮ್ಮ ದೇಹದಲ್ಲಿ ನಾವು ಶೌಚವನ್ನು, ಸ್ವಚ್ಛತೆಯನ್ನು ಕಾಪಾಡ್ಕೊಳ್ತೇವೆ ಅಂತಕ್ಕಂಥ ಸಂಕೇತ ಅದು. ಆ ಒಂದು ಅಶುದ್ಧಿ ಗುಣವನ್ನು ಈಗ ನೋಡಿ, ವಿಭೂತಿ ಅಂದರೆ ವಿಭೂತಿ ಅಂದರೆ ಭೂತಗುಣಗಳನ್ನು ಸುಡುವುದು ಅಂತ. ನಮ್ಮೊಳಗಿರ್ತಕ್ಕಂಥ ಭೂತಗುಣಗಳನ್ನು ಸುಡ್ತಾ ಇದ್ದೀನಿ. ಅದರ ಜೊತೆಗೆ ಆ ವಿಭೂತಿ ಗಿಭೂತಿ ನಾಮ ಧಾರಣೆ ಮಾಡ್ಬೇಕಂದ್ರೆ ನಾವು ಕಂಪಲ್ಸರಿ ಏನು ಮಾಡಬೇಕು, ಕೈ ಕಾಲು ಮುಖ ತೊಳೆದೇ ಮಾಡ್ಕೊಳ್ತೇವೆ, ಅದೊಂದು ನಿಯಮ ಇದೆ. ಹಾಗಾಗಿ ಆ ನಾಮದ ಹಿಂದಿರುವ ನಿಯಮ ಏನಂದರೆ, ಅದನ್ನು ಧಾರಣೆ ಮಾಡ್ಕೊಳ್ಳೋಕ್ಕಾದರೂ ಕೈಕಾಲು ಮುಖ ಸ್ವಚ್ಛ ಮಾಡ್ಕೊಳ್ತೇವೆ, ಅಲ್ಲಿ ಶೌಚ ಆಯಿತು, ಸ್ವಚ್ಛತೆ ಆಯಿತು ಅಲ್ವಾ. ಹಾಗೆ ಆ ಒಂದು ಕೈಕಾಲು ಮುಖ ತೊಳೆದೇ ಆಹಾರ ಸೇವನೆ ಮಾಡಿದರೆ ಏನಾಗುತ್ತೆ ಅಂದರೆ, ಕೈಗಳಲ್ಲಿ ಹಲವಾರು ಬ್ಯಾಕ್ಟೀರಿಯಾಗಳಿರ್ತವೆ. ಇದರಿಂದನೇ ಆ ಬ್ಯಾಕ್ಟೀರಿಯಾಗಳ ಇನ್ಫೆಕ್ಷನಿಂದನೇ, ವೈರಾಣುಗಳ ಇನ್ಫೆಕ್ಷನಿಂದನೇ ಹೆಪಟೈಸ್ ಅಂತ ಹೆಪಟೈಟಿಸ್ ಅಂತಕ್ಕಂಥ ಮಾರಣಾಂತಿಕ ಸಮಸ್ಯೆಗಳು ಬರ್ಬೋದು. ಆ ಇನ್ಫೆಕ್ಷನಿಂದನೇ ಕೈ ತೊಳೆದೇ ಆಹಾರ ಹಾಗೆ ಸೇವನೆ ಮಾಡೋದ್ರಿಂದ ಹಲವಾರು ಇನ್ಫೆಕ್ಷನ್ಗಳು, ಆಮೇಲೆ ಅಜೀರ್ಣದ ಸಮಸ್ಯೆ, ಅದರಿಂದ ಮಲಬದ್ಧತೆ ಸಮಸ್ಯೆಗಳು ಹೆಚ್ಚಾಗ್ಬೋದು. ಅದಕ್ಕೆ ಸ್ವಚ್ಛತೆ ಭಾಳ ಮುಖ್ಯ. ಯಾವಾಗ ಕೈಕಾಲು ಮುಖ ತೊಳ್ಕೊಳ್ತೀವಲ್ಲ, ಅವಾಗ ಏನಾಗುತ್ತೆ ಅಂತೇಳಿದರೆ ಮನಸ್ಸು ಪ್ರಸನ್ನವಾಗುತ್ತೆ. ಮನಸ್ಸು ಪ್ರಸನ್ನವಾಗಬೇಕು. ಶೌಚ ಆದಮೇಲೆ ಸಂತೋಷ ಬಂದೇ ಬರ್ತದೆ. ಸಂತೋಷವಾಗಿ ಆಹಾರವನ್ನು ಸೇವನೆ ಮಾಡೋದ್ರಿಂದ ನಮ್ಮ ಡೈಜೆಸ್ಟಿವ್ ಎಂಜೈಮ್ಸ್ಗಳು ಸರಿಯಾಗಿ ಉತ್ಪತ್ತಿ ಆಗ್ತವೆ. ಡೈಜೆಸ್ಟಿವ್ ಎಂಜೈಮ್ಸ್ಗಳು ಸರಿಯಾಗಿ ಉತ್ಪತ್ತಿ ಆದರೆ ತಿಂದಿರುವ ಆಹಾರ ಚೆನ್ನಾಗಿ ಜೀರ್ಣ ಆಗುತ್ತೆ, ಸಂತೋಷದಾಯಕವಾಗಿ. ಸಂತೋಷವೇ ಪ್ರಮುಖವಾಗಿರ್ತಕ್ಕಂಥ ರುಚಿ ಅಂತ ಹೇಳ್ಬೋದು. ಈಗ ನಾವೇನು ತಿಳ್ಕೊಂಡಿದ್ದೀವಿ, ನಾವು ತಿನ್ನುವ ಆಹಾರದಲ್ಲಿ ರುಚಿ ಇದೆ ಅಂತ ತಿಳ್ಕೊಂಡಿದ್ದೀವಿ. ಅದು ಹಾಗಲ್ಲ. ನಾವು ತಿನ್ನುವ ಆಹಾರದಲ್ಲಿ ರುಚಿ ಇದ್ರ ರುಚಿ ಇದ್ದಾಗಲೂ ಕೂಡ ಮನಸ್ಸಿನಲ್ಲಿ ಸಂತೋಷ ಇಲ್ಲದೇ ಇದ್ದರೆ ಆ ಆಹಾರ ನಮಗೆ ರುಚಿಸೋದಿಲ್ಲ. ಒಬ್ರು ಯಾರೋ ಬೋಂಡಾ ಬಜ್ಜಿಯನ್ನು ಇಷ್ಟಪಟ್ಟು ಹಾಕಿಸ್ಕೊಂಡಿರ್ತಾರೆ, ಒಂದು ನಾಲ್ಕು ಬೋಂಡಾ ಬಜ್ಜಿ ಹಾಕ್ಸ್ಕೊಂಡಿರ್ತಾರೆ. ಅದನ್ನು ತುಂಬ ಇಷ್ಟಪಟ್ಟು ತಿಂತಾ ಇರ್ತಾರೆ. ಸಂತೋಷ ಹಾಕ್ಸ್ಕೊಳ್ಳೋದ್ರಲ್ಲೂ ಸಂತೋಷ ಇರ್ತದೆ, ತಿನ್ನೋದ್ರಲ್ಲೂ ಸಂತೋಷ ಇರ್ತದೆ, ಅದಕ್ಕೆ ಅದು ರುಚಿಸ್ತಾ ಇರ್ತದೆ. ಯಾರೋ ಫೋನ್ ಮಾಡಿ ನಿಮ್ಮ ಮನೇಲಿ ಯಾರೋ ತೀರ್ಕೊಂಡ್ರು ಅಂತ ಅವ್ರಿಗೆ ಹೇಳಿದರೆ ಆ ರುಚಿ ಏನಾಗ್ತದೆ, ಮಾಯ ಆಗ್ತದೆ.
ಆ ಬೋಂಡ ತಿನ್ನಲಿಕ್ಕೆ ಅವರಿಗೆ ಮರುಕ್ಷಣವೇ ಮನಸ್ಸು ಬರೋದಿಲ್ಲ. ಹಾಗಿದ್ರೆ ಸಂಪೂರ್ಣವಾಗಿರೋ ರುಚಿಯಲ್ಲಿತ್ತು? ಮನಸ್ಸಿನಲ್ಲಿತ್ತು. ಹಾಗೆ ಮನಸ್ಸು ಪ್ರಸನ್ನವಾಗಿದ್ದರೆ ಆಹಾರ ರುಚಿಸುತ್ತೆ. ಹಿತಬುಕ್, ಮಿತಬುಕ್, ರಿತುಬುಕ್ ಅಂತ ಹೇಳ್ತಾರೆ. ಅಂದರೆ ಆಹಾರ ಸೇವನೆ ಮಾಡೋ ಸಂದರ್ಭದಲ್ಲಿ ಹಿತವಾಗಿರಬೇಕು ಮನಸ್ಸಿಗೆ. ಅದು ಮನಸ್ಸಿಗೆ ಹಿತವಾಗಿಲ್ಲ ಅಂದರೆ ನಾವು ಅಮೃತ ಸೇವನೆ ಮಾಡಿದರೂ ಕೂಡ ಅದು ವಿಷವಾಗುತ್ತೆ, ಹೊಟ್ಟೆ ಹೋಗಿ. ಯಾಕಂದರೆ ಮನಸ್ಸು ಎಲ್ಲವನ್ನೂ ಧಾರಣೆ ಮಾಡುವ ಶಕ್ತಿಯನ್ನು ಹೊಂದಿರತಕ್ಕಂಥ ಒಂದು ಮೂಲ ಶಕ್ತಿ ಅದು. ಮನಸ್ಸಿನ ಭಾವನೆಗಳ ಒಂದು ಏನು ವ್ಯವಸ್ಥೆ ಇರ್ತದೆ, ಆ ಭಾವನೆಗಳ ವ್ಯವಸ್ಥೆಗೆ ಅನುಗುಣವಾಗಿ ನಮ್ಮ ಶರೀರದಲ್ಲಿ ಬದಲಾವಣೆಗಳಾಗ್ತವೆ. ಭಯ ಆದಾಗ ಹೃದಯ ಬಡಿತ ಹೆಚ್ಚಿಗೆ ಆಗುತ್ತೆ. ಭಯ ಆಗಿರೋದು ಎದಕ್ಕೆ? ಮನಸ್ಸಿಗೆ. ಹೃದಯ ಯಾವುದು? ಫಿಸಿಕಲ್, ಮನಸ್ಸು ಮೆಂಟಲ್. ಮೆಂಟಲ್ ಪ್ರಾಬ್ಲಮ್ಸ್ಗಳು ಫಿಸಿಕಲ್ ಆರ್ಗನ್ಸ್ ಮೇಲೆ ಹೆಂಗೆ ಬೀರ್ತದೆ? ಕನಸಿನಲ್ಲಿ ಏನಾದರೂ ಭಯ ಆದರೆ ಎದ್ದು ಕುತ್ಕೊಂಡಾಗಲೂ ಕೂಡ ಹೃದಯ ಬಡಿತ ವೇಗವಾಗಿರ್ತದೆ. ಅದು ಕನಸು, ನಿಜ ಅಲ್ಲ, ಆದರೂ ಕೂಡ ಅದು ಕನಸು ಮನಸ್ಸಿಗೆ ಪ್ರಭಾವ ಬೀರೋದ್ರಿಂದ ಆ ಮನಸ್ಸು ಶರೀರದ ಮೇಲೆ ಪ್ರಭಾವ ಬೀರ್ತದೆ. ಹಾಗಾಗಿ ಆಹಾರ ಸೇವನೆ ಮಾಡೋ ಸಂದರ್ಭದಲ್ಲಿ ಪ್ರಸನ್ನ ಚಿತ್ತರಾಗಿ ಸೇವನೆ ಮಾಡಬೇಕು. ಅದರಿಂದ ಏನಾಗುತ್ತೆ? ತಿನ್ನುವ ಆಹಾರ ಸಂಪೂರ್ಣ ಜೀರ್ಣ ಆಗುತ್ತೆ, ಡೈಜೆಸ್ಟಿವ್ ಎಂಜೈಮ್ಸ್ಗಳು ಸರಿಯಾಗಿ ಉತ್ಪತ್ತಿ ಆಗ್ತವೆ. ಆ ಪ್ರಸನ್ನ ಚಿತ್ತದಿಂದ ಆಹಾರ ಸೇವನೆ ಮಾಡಿದಾಗ ತಿಂದಿರುವ ಆಹಾರ ಸಂಪೂರ್ಣವಾಗಿ ಶರೀರಕ್ಕೆ ಅಬ್ಸಾರ್ಬ್ ಆಗ್ತದೆ, ಹೀರಿಕೊಳ್ಳಲ್ಪಡ್ತದೆ. ಅರ್ಥ ಆಯ್ತಾ? ಇದು ಬಹಳ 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 ಪ್ರಮುಖವಾಗಿರ್ತಕ್ಕಂಥ ವಿಚಾರ ನಿಮ್ಗೆ ತಿಳಿಸ್ತಕ್ಕಂಥದ್ದು. ಹಾಗಾಗಿ ನಾವು ವಿಚಾರ ಮಾಡಬೇಕು. ಆಹಾರ ಸೇವನೆ ಮಾಡೋ ಸಂದರ್ಭದಲ್ಲಿ ಕೆಲವರು ಮೊಬೈಲ್ ನೋಡ್ತಿರ್ತಾರೆ, ಕೆಲವರು ಟಿ ವಿ ನೋಡ್ತಿರ್ತಾರೆ, ಆಹಾರದ ಮೇಲೆ ಗಮನ ಇರೋದಿಲ್ಲ. ಆಹಾರದ ಮೇಲೆ ದೈವತ್ವ ಬರಬೇಕು. ಶೌಚ, ತಪಸ್ಸು, ಸಾರಿ ಶೌಚ, ಸಂತೋಷ, ಧನ್ಯತಾ ಭಾವ, ದೈವೀ ಭಾವ. ಅನ್ನ ಕೊಟ್ಟವರಿಗೆ ಶರಣು, ಅನ್ನ ಸೃಷ್ಟಿ ಮಾಡಿರುವ ದೇವರಿಗೆ ಶರಣು, ಅನ್ನ ಕೊಟ್ಟ ರೈತರಿಗೆ ಶರಣು, ಅನ್ನ ಸೃಷ್ಟಿಸಿದ ದೇವರಿಗೆ ಶರಣು, ಪಂಚಮಹಾಭೂತಗಳಿಗೆ ಶರಣು, ಗುರುವಿಗೆ ಶರಣು, ತಂದೆ ತಾಯಿಗರಿಗೆ ಶರಣು, ಎಲ್ಲ ಶರಣು. ಶಿವೋಹಂ ಶರಣು, ಓಂ ನಮಃ ಶಿವಾಯ. ಈ ದೈವೀ ಭಾವನೆಯಲ್ಲಿ ಅವರನ್ನು ನೆನೆದು ಅವರಿಗೆ ಕೃತಜ್ಞತೆಯನ್ನು ಸಲ್ಲಿಸ್ತಾ ಆಹಾರ ಸೇವನೆ ಮಾಡಬೇಕು. ಅದನ್ನು ಬಿಟ್ಟು ಏನು ಮಾಡ್ತೇವೆ ನಾವು? ಮೊಬೈಲ್ ನೋಡೋದು. ಮೊಬೈಲ್ ನೋಡ್ತಾ ನೋಡ್ತಾ ಆಹಾರ ತಿನ್ನೋದು. ಎಷ್ಟು ತಿಂದ್ವಿ, ಹೆಂಗೆ ತಿಂದ್ವಿ ಏನೂ ಗೊತ್ತಾಗೋದಿಲ್ಲ. ಇದರಿಂದ ಏನಾಗುತ್ತೆ ಅಂತ ಹೇಳಿದ್ರೆ ಆಹಾರದ ರಸಗಳು ಸರಿಯಾಗಿ ಉತ್ಪತ್ತಿ ಆಗೋದಿಲ್ಲ, ಆಹಾರ ಸರಿಯಾಗಿ ವಿಪಾಕ ಆಗೋದಿಲ್ಲ. ಆಹಾರ ಸರಿಯಾಗಿ ವಿಪಾಕ ಆಗದೇ ಇದ್ದರೆ ಅನ್ನಂ ಗೃಹ್ಣಾತಿ ಪಚತಿ ವಿವೇಚತಿ ಮುಂಚತಿ. ಜೀರ್ಣಶಕ್ತಿಯ ಪ್ರಮುಖ ನಾಲ್ಕು ಹಂತಗಳು. ಅನ್ನಂ ಗೃಹ್ಣಾತಿ ಅಂದರೆ ಅನ್ನ ಗ್ರಹಣೆ ಆಗಬೇಕು. ಮೊಬೈಲ್ ನೋಡ್ತಾ ಆಹಾರ ಸೇವನೆ ಮಾಡೋದು, ಟಿ ವಿ ನೋಡ್ತಾ ಆಹಾರ ಸೇವನೆ ಮಾಡೋದು, ಮಾತನಾಡ್ತಾ ಆಹಾರ ಸೇವನೆ ಮಾಡೋದ್ರಿಂದ ಅನ್ನ ಸರಿಯಾಗಿ ಗ್ರಹಣೆ ಆಗೋದಿಲ್ಲ. ಗ್ರಹಣೆ ಆಗದಿರುವ ಅನ್ನ ಏನು ಮಾಡ್ತದೆ? ಶರೀರದಲ್ಲಿ ಅಜೀರ್ಣ ಸೃಷ್ಟಿ ಮಾಡ್ತದೆ. ಅಜೀರ್ಣವೇ ಸರ್ವರೋಗಕ್ಕೂ ಮೂಲ ಕಾರಣ. ಅನ್ನಂ ಗೃಹ್ಣಾತಿ. ಪಚತಿ ಅಂದರೆ ಪಚನ ಆಗಬೇಕು. ಅದು ಗ್ರಹಣೆ ಆದಮೇಲೆ ಪಚನ ಆಗಬೇಕು. ನಾವು ಎತ್ಲಾಗೋ ಬೇರೆ ಬೇರೆ ಕಡೆ ಟಿ ವಿ ಮೊಬೈಲ್ ಕಡೆ ಲಕ್ಷ್ಯ ಕೊಟ್ಟು, ಮಾತನಾಡೋ ಕಡೆ ಲಕ್ಷ್ಯ ಕೊಟ್ಟು ಆಹಾರ ಸೇವನೆ ಮಾಡಿದ್ರೆ ಆಹಾರ ಜೀರ್ಣನೂ ಆಗೋದಿಲ್ಲ. ಇಂತಹ ಬೇರೆ ಗಮನದಲ್ಲಿ ನಾವು ಆಹಾರ ಸೇವನೆ ಮಾಡೋದ್ರಿಂದ ಅದು ವಿವೇಚತಿ ಅಂದರೆ ಪಚನ ಆದಮೇಲೆ ಏನಾಗಬೇಕು? ಅದು ವಿವೇಚತಿ ಅಂದರೆ ಒಳ್ಳೆಯದು ಸಪ್ತಧಾತು ಆಗಬೇಕು. ರಸ, ರಕ್ತ, ಮಾಂಸ, ಮೇದ, ಅಸ್ಥಿ, ಮಜ್ಜೆ, ಶುಕ್ರ ಅಂತಕ್ಕಂಥ ಸಪ್ತಧಾತುಗಳು. ರಸ, ರಕ್ತ, ಮಾಂಸ, ಮೇದ, ಅಸ್ಥಿ, ಮಜ್ಜೆ, ಶುಕ್ರ ಅನ್ನುವ ಸಪ್ತಧಾತುಗಳಂತ ಅದನ್ನು ನಮ್ಮ ಆಯುರ್ವೇದ ಶಾಸ್ತ್ರದಲ್ಲಿ ಕರಿತೇವೆ. ಅದನ್ನೇ ಮಾಡರ್ನ್ ಮೆಡಿಕಲ್ ಸೈನ್ಸಲ್ಲಿ ನ್ಯೂಟ್ರಿಷನ್ಸ್ ಅಂತ ಕರೀತಾರೆ. Protein, vitamins, minerals, carbohydrate, fibre, fat, ಹೀಗೆ ಅವರು ಬೇರೆ ವಿಭಿನ್ನವಾಗಿರ್ತಕ್ಕಂಥ ಪದ್ಧತಿ ಮಾಡರ್ನ್ ಮೆಡಿಕಲ್ ಸೈನ್ಸಲ್ಲಿ ಈ ರೀತಿ ಆಹಾರದಲ್ಲಿ ಅವರು ವಿಜ್ಞಾನವನ್ನು ಕಾಣ್ತಾರೆ. ಹಾಗೆ ಇವೆಲ್ಲವುಗಳು ಪೋಷಕ ಸತ್ವಗಳನ್ನು ಅನ್ಕೊಳ್ಳಿ, ಸಪ್ತ ಧಾತುಗಳ ಸಾರ ಅಂದ್ಕೊಳ್ಳಿ, ಅವೆಲ್ಲವೂ ಶರೀರಕ್ಕೆ ಸಿಗಬೇಕು ಅಂದರೆ ಅದು ಮುಂಚತೆ ಅಂದರೆ ಒಳ್ಳೆ ಭಾಗ ಕೆಟ್ಟ ಭಾಗ ಸಪ್ರೇಟ್ ಆಗಬೇಕು. ಅದು ಒಳ್ಳೆ ಭಾಗ ಕೆಟ್ಟ ಭಾಗ ಸಪ್ರೇಟ್ ಆಗಬೇಕಂದ್ರೆ ಏನು ಮಾಡಬೇಕು? ಆ ಒಂದು ಆಹಾರದಲ್ಲಿರುವ ಒಂದು ರಸಗಳು ಸಪ್ರೇಟ್ ಆಗಲಿಕ್ಕೆ ಸಮಾನವಾಯು, ಪಾಚಕ ಪಿತ್ತ, ಕ್ಲೇದಕ ಕಫ ಈ ಮೂರು ಸರಿಯಾಗಿ ಕೆಲಸ ಮಾಡಬೇಕು. ಆ ಸಮಾನ ವಾಯುವಿನಿಂದ ಏನಾಗಬೇಕು? ಅದು ಸಪ್ರೇಟಾಗಿ ಜೀರ್ಣ ಆದ ಮೇಲೆ ಸಪ್ರೇಟಾಗಿ ಅಬ್ಸರ್ವ್ ಆಗಿ ಕೆಟ್ಟ ಭಾಗ ಮುಂಚತಿ ಅಂದರೆ ಸಮಾನ ವಾಯುವಿನಿಂದ ಅಪಾನ ವಾಯುವಿಗೆ ಅದು ತಲುಪಬೇಕು. ಅದರಿಂದ ಮಲಮೂತ್ರದ ರೂಪದಲ್ಲಿ ಹೊರಗೆ ಹೋಗಬೇಕು. ಇದಿಷ್ಟು ಜೀರ್ಣಾಂಗ ವ್ಯವಸ್ಥೆಯ ಪ್ರೊಸೀಜರ್ ಇದು. ಮೊದಲು ಗ್ರಹಣೆ ಆಗಬೇಕು, ಆಮೇಲೆ ಪಚನ ಆಗಬೇಕು. ಗ್ರಹಣಾತಿ ಅಂದರೆ ಗ್ರಹಣೆ ಆಗೋದು, ಪಚತಿ ಅಂದರೆ ಪಚನ ಆಗೋದು, ವಿವೇಚತಿ ಅಂತೇಳಿದರೆ ಕೆಟ್ಟದ್ದು ಒಳ್ಳೆಯದು ಸಪ್ರೇಟ್ ಆಗೋದು, ಮುಂಚತಿ ಅಂದರೆ ಒಳ್ಳೆಯದು ಸಪ್ತಧಾತುವಾಗಿ ಅಂದರೆ ಪೋಷಕಾಂಶಗಳಾಗಿ ಶರೀರಕ್ಕೆ ತಲುಪೋದು, ಕೆಟ್ಟದ್ದು ಆ ಒಂದು ಮಲಮೂತ್ರದ ರೂಪದಲ್ಲಿ ಮುಂಚತೆ ಅಂದರೆ ಅಪಾನ ವಾಯುವಿನ ಮೂಲಕ ಹೊರಗಡೆ ಹೋಗುವುದು.
ಇದಿಷ್ಟು ಆಗಬೇಕಂದ್ರೆ ಮನಸ್ಸು ದೈವೀ ಭಾವದಲ್ಲಿರಬೇಕು, ಪ್ರಸನ್ನ ಭಾವದಲ್ಲಿರಬೇಕು, ಧನ್ಯತೆಯ ಭಾವದಲ್ಲಿರಬೇಕು. ಇವೆಲ್ಲ ಇರಬೇಕು ಮನಸ್ಸಿನಲ್ಲಿ. ಅಂದಾಗ ಮಾತ್ರ ಆಹಾರ ಇಷ್ಟು ಒಳ್ಳೆಯ ಪ್ರಕ್ರಿಯೆಯಲ್ಲಿ ಜೀರ್ಣವಾಗಿ ನಮ್ಮ ಶರೀರ ಭಾಳ ನಿರೋಗಿಯಾಗಿ ಬದುಕುತ್ತೆ. ಹಿಂದಿನ ಜನರು ಆಹಾರ ಸೇವನೆ ಮಾಡೋ ಸಂದರ್ಭದಲ್ಲಿ ಇವೆಲ್ಲ ನಿಯಮಗಳನ್ನು ಅವರು ಅನುಸರಿಸ್ತಾ ಇರೋದ್ರಿಂದನೇ ಅವ್ರ ಆರೋಗ್ಯ ಅಷ್ಟು ಗಟ್ಟಿ ಇತ್ತು. ನಮ್ಮಷ್ಟು ಅವರು ಡ್ರೈ ಫ್ರೂಟ್ಸ್ ತಿನ್ನಲಿಕ್ಕೂ ಅವಾಗ ಏನಿರ್ತೈತಿ, ಏನೂ ಇರ್ತಿರ್ಲಿಲ್ಲ. ನಾನು ಚಿಕ್ಕವನಿರ್ಬೇಕಾದ್ರೆ ಅನ್ನಕ್ಕೆ ಒಂದು ಸಾಂಬಾರು, ಆ ರೊಟ್ಟಿಗೆ ಒಂದು ಪಲ್ಯ ಅಪರೂಪ. ಅನ್ನ ಸ್ವಲ್ಪ ಮೇಲೆ ಖಾರದ ಪುಡಿ ಹಾಕ್ಕೊಂಡು ಅದ್ರಲ್ಲಿ ಸ್ವಲ್ಪ ಮೇಲೆ ಎಣ್ಣೆ ಉದುರಿಸ್ಕೊಂಡು ತಿಂತಾಯಿದ್ವಿ. ರೊಟ್ಟಿನೂ ಹಾಗೆ ತಿಂತಾಯಿದ್ವಿ, ಸ್ವಲ್ಪ ಖಾರದ ಪುಡಿ. ಪಲ್ಯ ಮಾಡೋದು ಅಪರೂಪ ನಮ್ಮ ಮನೇಲಿ ಅವಾಗ, ಸಾಂಬಾರು ಮಾಡೋದು ಅಪರೂಪ. ಯಾಕಂದರೆ ಅವಾಗ ಬಡತನ ಜನರಲ್ಲಿ. ಆದರೆ ಆ ಬಡತನದಲ್ಲೂ ಆರೋಗ್ಯದ ಸಿರಿತನ ಇತ್ತು ಅವಾಗ. ಇವಾಗ ಏನೇನೇನೇನೆಲ್ಲ ತಿಂತೇವೆ, ಆದರೂ ಕೂಡ ಪ್ರೋಟೀನ್ ಇಲ್ಲ, ವಿಟಮಿನ್ ಇಲ್ಲ, ವಿಟಮಿನ್ ಡಿ ತ್ರೀ ಇಲ್ಲ, ವಿಟಮಿನ್ ಬಿ ಟ್ವೆಲ್ ಇಲ್ಲ, ಅದಿಲ್ಲ ಇದಿಲ್ಲ, ಅದು ಡೆಫಿಷಿಯನ್ಸಿ ಇದು ಡೆಫಿಷಿಯನ್ಸಿ ಎಲ್ಲ ತಿಂತಾರಲ್ಲ. ಈ ಶ್ರೀಮಂತರ ಮನೆಯವ್ರಿಗೇ ಜಾಸ್ತಿ ಬರ್ತಕ್ಕಂಥ ಕಾಯಿಲೆಗಳು. ಅವ್ರಿಗೆ ರಕ್ತಹೀನತೆ ಅಂತಾರೆ. ಕೆ ಜಿಗಟ್ಟಲೆ ಡ್ರೈ ಫ್ರೂಟ್ಸ್ ತಿಂದರೂ ರಕ್ತಹೀನತೆ ಯಾಕೆ ಬರಬೇಕು? Where is the science? ಅದಕ್ಕೆ ನಾವು ಯಾವತ್ತೂ ಹೇಳ್ತಿರ್ತೇವೆ, food is not only for nutrition, it is also for vibration ಅಂತ ಹೇಳ್ತೇವೆ ನಾವು ಯಾವಾಗಲೂ. ಅಂದು ನಮ್ಮ ಶರೀರದಲ್ಲಿ ವೈಬ್ರೇಷನನ್ನು ಕ್ರಿಯೇಟ್ ಮಾಡಬೇಕು ಆಹಾರ ಅದು. ಹಾಗೆ ವೈಬ್ರೇಷನ್ ಕ್ರಿಯೇಟ್ ಮಾಡಬೇಕು, ಪಾಸಿಟಿವ್ ಎನರ್ಜಿನ ಕ್ರಿಯೇಟ್ ಮಾಡಬೇಕು, ಶಕ್ತಿಯನ್ನು ಕ್ರಿಯೇಟ್ ಮಾಡಬೇಕು. ಅವಾಗ ಖಾರ ರೊಟ್ಟಿ ತಿಂದ್ರೆ ಎಷ್ಟು ಶಕ್ತಿ ಇತ್ತು, ಒಂದು ಕ್ವಿಂಟಲ್ ಗಟ್ಟಲೆ ಚೀಲ ಎತ್ತಿದ್ರು. ಈಗ ಹತ್ತು ಕೆ ಜಿ ಎತ್ತಲಿಕ್ಕೆ ಒದ್ದಾಡ್ತೇವೆ ನಾವು. ಯಾಕೆ ಹೀಗಾಗಿದೆ ಅಂದರೆ ಆಹಾರ ಸೇವನೆ ಮಾಡೋದು ಸರಿಯಾಗಿಲ್ಲ. ಡೈನಿಂಗ್ ಟೇಬಲ್ ಮೇಲೆ ಕುತ್ಕೊಂಡು ತಿನ್ನೋದು, ಸ್ಪೂನಲ್ಲಿ ತಿನ್ನೋದು. ಸ್ಪೂನಲ್ಲಿ ತಿಂದರೆ ಅದು ಬಿಸಿ ಇದೆಯೋ ಹೆಂಗಿದೆಯೋ ಗೊತ್ತೇ ಆಗಲ್ಲ. ಆ ಬಿಸಿ ಬಿಸಿದೇ ಹಾಕ್ಕೊಂಡ್ಬಿಟ್ರೆ ಹಂಗೆ ಗಂಟ್ಲು ಗಿಂಟ್ಲೆಲ್ಲ ಸುಟ್ಟೋಗಿ ಅಸಿಡಿಟಿ ಜಾಸ್ತಿಯಾಗಿ ಮುಂದೆ ದೊಡ್ಡ ದೊಡ್ಡ ರೋಗ ಬಂದು ಗಂಟ್ಲು ಕ್ಯಾನ್ಸರ್ ಕೂಡ ಬಂದರೂ ಬರ್ಬೋದು. ಅದಕ್ಕೆ ಐದು ಬೆರಳು ಸೇರಿದಾಗ ಪಂಚಭೌತಿಕ ಸತ್ವಗಳು ಶರೀರದಲ್ಲಿ ಕ್ರಿಯಾಶೀಲವಾಗ್ತವೆ. ಅಗ್ನಿತತ್ವ, ವಾಯುತತ್ವ, ಪೃಥ್ವಿ ತತ್ವ, ಸಾರಿ ಆಕಾಶ ಪೃಥ್ವಿ ತತ್ವ, ಆಕಾಶ ತತ್ವ ಮತ್ತು ಜಲತತ್ವ. ಅಗ್ನಿ, ವಾಯು, ಪೃಥ್ವಿ, ಆಕಾಶ ಮತ್ತು ಜಲ. ಈ ಸಾರಿ ಇದರಲ್ಲಿ ಅಗ್ನಿ ತತ್ವ ಇದೆ, ಇದರಲ್ಲಿ ವಾಯು ತತ್ವ ಇದೆ, ಇದರಲ್ಲಿ ಆಕಾಶ ತತ್ವ ಇದೆ, ಇಲ್ಲಿ ಪೃಥ್ವಿ ಪೃಥ್ವಿ ತತ್ವ ಇದೆ, ಇದರಲ್ಲಿ ಜಲತತ್ವ ಇದೆ. ಹೆಬ್ಬೆರಳಿನಲ್ಲಿ ಅಗ್ನಿ ತತ್ವ, ತೋರ್ಬೆರಳಿನಲ್ಲಿ ವಾಯುತತ್ವ, ಮಧ್ಯದ ಬೆರಳಿನಲ್ಲಿ ಆಕಾಶ ತತ್ವ, ಉಂಗುರ ಬೆರಳಿನಲ್ಲಿ ಪೃಥ್ವಿ ತತ್ವ, ಕಿರು ಬೆರಳಿನಲ್ಲಿ ಜಲತತ್ವ. ಈ ಐದೂ ತತ್ವಗಳು ಏನಾಗಬೇಕು? ಸೇರಬೇಕು. ನಮ್ಮ ಶರೀರ ರಚನೆ ಆಗಿರೋದು ಜಗತ್ತಿನಲ್ಲಿ ಎಲ್ಲ ಟಿ ವಿ, ಮೊಬೈಲು, ಕಾರು ಇವೆಲ್ಲ ರಚನೆ ಆಗಿರ್ತಕ್ಕಂಥದ್ದು ಈ ಪಂಚಭೌತಿಕ ಸತ್ವಗಳಿಂದನೇ. ಅದಕ್ಕೆ ನಾವು ಐದು ಬೆರಳನ್ನು ಸೇರಿಸಿ ಆಹಾರ ಸೇವನೆ ಮಾಡಬೇಕು. ಅಂಥ ಆಹಾರವನ್ನು ಮಣ್ಣಿನ ಮಡಿಕೆಯಲ್ಲಿ ತಯಾರಿಸಿದರೆ ಬಹಳ ಒಳ್ಳೆಯದು. ಅದರಲ್ಲಿ ಪಂಚಭೌತಿಕ ಸತ್ವಗಳು ಹೆಚ್ಚಾಗಿರ್ತವೆ. ಆ ಮಣ್ಣಿನ ಮಡಿಕೆ ಆಹಾರಗಳ ಉಪಯೋಗ ಅಂತಲೇ ಒಂದು ಎಪಿಸೋಡ್ ಮಾಡಿದ್ದೇನೆ, ಅದನ್ನು ನೀವು ನೋಡ್ಬೋದು. ಹಾಗೆ ನೀವು ಸೇವನೆ ಮಾಡೋದ್ರಿಂದ ಈ ಸಮಾನ ಮುದ್ರೆ ಅಂತಲೂ ಕೂಡ ಇದನ್ನು ಕರೀತಾರೆ. ಈ ಕೈಯನ್ನು ಹೀಗೆ ಸೇರಿಸಿ ಒಂದು ತುತ್ತನ್ನು ಬಾಯಲ್ಲಿಟ್ಟಾಗ ಶರೀರದಲ್ಲಿ ಸಮಾನ ವಾಯು ಕ್ರಿಯಾಶೀಲವಾಗುತ್ತೆ. ಯಾಕಂದರೆ ಈ ಐದು ಬೆರಳುಗಳನ್ನು ಜೋಡಿಸಿದಾಗ ಅದೇನಾಗುತ್ತೆ ಅಂತಂದರೆ ಸಮಾನ ಮುದ್ರೆ ಆಗುತ್ತೆ. ನೋಡಿ, ಎಲ್ಲ ಬೆರಳುಗಳದ್ದು ಆಕಾರ ಮತ್ತು ಏನಂದರೆ ಅದರದ ಒಂದು ಗಾತ್ರ ಬೇರೆ ಬೇರೆ ಆಗಿದೆ. ಒಂದು ಉದ್ದ ಇದ್ದರೆ ಒಂದೊಂದು ಚಿಕ್ಕದಿದೆ, ಇನ್ನೊಂದು ತೆಳ್ಳಗಿದೆ. ಹೀಗೆ ಇವೆಲ್ಲವೂ ಕೂಡ ಸೇರ್ತವೆ. ವಿಭಿನ್ನತೆಯಲ್ಲಿ ನಮ್ಮ ಏಕತೆಯನ್ನು ನಾವು ಕಾಣ್ಬೋದು, ವಿವಿಧತೆಯಲ್ಲಿ ಏಕತೆ. ಭಾರತವೂ ಕೂಡ ಹಾಗೆ, ಹಲವು ಧರ್ಮ ಮತ ಪಂಥಗಳಿದ್ದರೂ ಕೂಡ ಭಾರತ ಏಕವಾಗಿ ಸರ್ವಶ್ರೇಷ್ಠವಾಗಿ ವಿವಿಧತೆಯ ಏಕತೆಯ ರಾಷ್ಟ್ರವಾಗಿ ವಿಶ್ವಗುರುವಿನ ಶಕ್ತಿಯ ಒಂದು ಅಂಶವಾಗಿ ಭಾರತ ಇದೆ. ಹಾಗೆ ಈ ಆಹಾರವನ್ನು ಹೀಗೆ ಸೇವನೆ ಮಾಡೋದ್ರಿಂದ ಸಮಾನವಾಗಿ ಕ್ರಿಯಾಶೀಲ ಆಗ್ತದೆ. ಅವಾಗೇನಾಗುತ್ತೆ, ತಿಂದಿರುವ ಆಹಾರ ಚೆನ್ನಾಗಿ ಜೀರ್ಣ ಆಗುತ್ತೆ. ಈ ಒಂದು ಸಮಾನ ಮುದ್ರೆ. ಆಮೇಲೆ ಸ್ಪೂನಲ್ಲಿ ಸೇವನೆ ಮಾಡೋದ್ರಿಂದ ಯಾವ ಮುದ್ರೆ ಆಗುತ್ತೋ ಗೊತ್ತಿಲ್ಲ. ಅದಾದಮೇಲೆ ಇನ್ನೊಂದೇನೆಂದರೆ, ಸಮಾನ ವಾಯುವೇ ಜೀರ್ಣಶಕ್ತಿಗೆ ಮೂಲ ಶಕ್ತಿ. ಸಮಾನ ವಾಯು ಚೆನ್ನಾಗಿದ್ದರೆ ಅವನ ಆಯಸ್ ಚೆನ್ನಾಗಿರುತ್ತೆ ಅಂತ ನಮ್ಮ ಆಯುರ್ವೇದ ಶಾಸ್ತ್ರದಲ್ಲಿ ಮೂಲವಾಗಿರ್ತಕ್ಕಂಥ ಒಂದು ಉಲ್ಲೇಖಗಳನ್ನು ನಾವು ಕಾಣ್ಬೋದು. ಇನ್ನು ಇದಾದ ಮೇಲೆ ಸಮಾನ ವಾಯುವಿನ ಶಕ್ತಿಯನ್ನು ಕ್ರಿಯಾಶೀಲಗೊಳಿಸ್ಕೊಳ್ಳ ಗೊಳಿಸ್ಕೊಳ್ಳಿಕ್ಕಾಗಿ ನಾವು ಕೆಳಗಡೆ ಕುತ್ಕೊಂಡು ಆಹಾರ ಸೇವನೆ ಮಾಡಬೇಕು. ಕೆಳಗಡೆ ಕುತ್ಕೊಂಡಾಗ ಜಠರಾಗ್ನಿ ಕ್ರಿಯಾಶೀಲ ಆಗುತ್ತೆ. ಡೈನಿಂಗ್ ಟೇಬಲ್ ಮೇಲೆ ಕುತ್ಕೊಂಡ್ರೆ ಆಗಲ್ಲ. ಅದಕ್ಕೆ ಹಿಂದೆ ಮಣೆ ಇರ್ತಿತ್ತು, ಅಡ್ಡಣಿಗೆ ಅಂತ ಇರ್ತಿತ್ತು. ಮಣೆ ಮೇಲೆ ಕುತ್ಕೊಂಡು ಅಡ್ಡಣಿಗೆ ಮೇಲೆ ಆಹಾರ ತಟ್ಟೆ ಇಟ್ಕೊಂಡು ಆಹಾರ ಸೇವನೆ ಮಾಡ್ತಾರೆ. ಇವೆಲ್ಲ ಹೋಗ್ಬಿಟ್ಟಿದ್ದಾವೆ. ಅದನ್ನು ಸರಿಯಾಗಿ ತಿಳ್ಕೊಬೇಕು, ಆಹಾರದ ನಿಯಮ ಅದು. ಹೀಗೆ ಇಷ್ಟೆಲ್ಲ ಆಹಾರದ ನಿಯಮಗಳನ್ನ ಸರಿಯಾಗಿ ಪಾಲನೆ ಮಾಡಬೇಕು. ಮತ್ತು ಆಹಾರವನ್ನು ತಿನ್ನಬೇಕಾದ್ರೆ ಚೆನ್ನಾಗಿ ಅಗದು ತಿನ್ಬೇಕು. ಮೂವತ್ತೆರಡು ಸರಿ ಅಗದು ತಿಂದರೆ ಅದು ಜೀರ್ಣ ಆಗುತ್ತೆ. ಹಾಗೆ ಅವಸರ ಅವಸರದಲ್ಲಿ ನುಂಗಬಾರ್ದು. ಕೆಲವು ಜನ ಮೂಢನಂಬಿಕೆಯಿಂದ ಏನು ಮಾತಾಡ್ತಾರೆ ಅಂದರೆ, ಅನ್ನವನ್ನು ಅಗದ್ರೆ ಪಾಷಾಣ ಆಗುತ್ತೆ ಅಂತ ಹೇಳ್ತಾರೆ. ಎಷ್ಟು ನೋಡಿ, ಅದು ಒಂದು ಮೂಢನಂಬಿಕೆ ಅಂತಕ್ಕಂಥ ನಾವು ಸರಿಯಾಗಿ ತಿಳ್ಕೊಬೇಕು. ಅದಕ್ಕೆ ಅನ್ನವನ್ನು ಚೆನ್ನಾಗಿ ಅಗಿಬೇಕು. ಬಾಯಲ್ಲಿರ್ತಕ್ಕಂಥ ಹಲ್ಲುಗಳಿಗೆ ಕೊಡೋ ಕೆಲಸವನ್ನು ಹೊಟ್ಟೆಗೆ ಕೊಡಬಾರ್ದು. ಅನ್ನ ಚೆನ್ನಾಗಿ ಅಗದ್ರೆ ಚೆನ್ನಾಗಿ ಜೀರ್ಣ ಆಗುತ್ತೆ. ಮೂವತ್ತೆರಡು ಬಾರಿ ಅಗಿಬೇಕು. ಆಮೇಲೆ ಆಹಾರ ಸೇವನೆ ಮಾಡೋ ಸಂದರ್ಭದಲ್ಲಿ ಮಾತಾಡಬಾರ್ದು. ಮಾತಾಡಿದ್ರೆ ಅಜೀರ್ಣ ಆಗುತ್ತೆ, ಗ್ಯಾಸ್ ಹೋಗ್ಬಿಡುತ್ತೆ ಒಳಗೆ. ಮತ್ತು ಆಹಾರ ಸೇವನೆ ಮಾಡೋ ಸಂದರ್ಭದಲ್ಲಿ ಮೌನದಲ್ಲುಂಬುದು ಆಚಾರವಲ್ಲ, ಲಿಂಗಾರ್ಪಿತ ಮಾಡಿದ ಬಳಿಕ ತುತ್ತಿಗೊಮ್ಮೆ ಶಿವ ಶರಣೆನ್ನುತ್ತಿರಬೇಕು. ಕೂಡಲ ಸಂಗನ ಸೇವ ಶರಣರ ನೆನೆಯುತ್ತಾ ಉಂಡರೆ ಕರ್ಣವೃತ್ತಿಗಳಡಗುವು.
ನಮ್ಮ ಕೂಡಲ ಸಂಗಮ ದೇವರ ನೆನೆಯುತ್ತಾ ಉಂಡರೆ, ಶರಣರ ನೆನೆಯುತ್ತಾ ಉಂಡರೆ, ಕರ್ಣವೃತ್ತಿಗಳು, ಪಂಚೇಂದ್ರಿಯಗಳ ಕರ್ಣವೃತ್ತಿಗಳು, ಪಂಚ ಜ್ಞಾನೇಂದ್ರಿಯಗಳು, ಪಂಚ ಕರ್ಮೇಂದ್ರಿಯಗಳ ಕರ್ಣ ವೃತ್ತಿಗಳು ಏನಾಗ್ತವೆ, ಅಡಗ್ತವೆ, ಅವು ಶುದ್ಧವಾಗ್ತವೆ ಅಂತ ಹೇಳ್ತಾರೆ. ಅಂದರೆ ಆಹಾರ ಸೇವನೆ ಮಾಡೋದ್ರಿಂದ ಕಣ್ಣು ಒಳ್ಳೆಯದನ್ನು ನೋಡುತ್ತೆ, ಕಿವಿ ಒಳ್ಳೆಯದನ್ನು ಕೇಳುತ್ತೆ, ಮೂಗು ಒಳ್ಳೆಯದನ್ನು ವಾಸಿಸುತ್ತೆ, ಚರ್ಮ ಒಳ್ಳೆಯದನ್ನು ಮುಟ್ಟುತ್ತೆ, ನಾಲಿಗೆ ಒಳ್ಳೆಯದನ್ನು ರುಚಿಸುತ್ತೆ. ಇವು ಭೋಗಮುಖವಾಗಿರ್ತವೆ, ಅವು ಯೋಗಮುಖವಾಗ್ತವೆ ಅಂತ ಹೇಳ್ತಾರೆ. ಅಂದರೆ ಆಹಾರ ಸೇವನೆ ಮಾಡೋ ಸಂದರ್ಭದಲ್ಲಿ ನಾವು ಓಂ ನಮಃ ಶಿವಾಯ ಅಂತ ಉಂಡ್ರೆ, ಆಹಾರ ಸೇವನೆ ಮಾಡಿದ್ರೆ ಅದು ಪ್ರಸಾದ ಆಗುತ್ತೆ, ಇಲ್ಲಾಂದರೆ ಅದು ಕೂಳಾಗುತ್ತೆ. ಒಳಗಡೆ ಹೋಗಿ ಅದು ಪ್ರಸಾದ ಆದರೆ ಈ ಶರೀರದಲ್ಲಿ ಏನು ಅವಗುಣಗಳಿದ್ದಾವೆ, ಮನಸ್ಸಿನಲ್ಲಿ ಏನು ಅವಗುಣಗಳಿದ್ದಾವೆ, ಕೆಟ್ಟ ವಿಚಾರಗಳು ಹೇಳ್ತಾವಲ್ಲ, ಅವೆಲ್ಲ ಸ್ಟಾಪ್ ಆಗಿಬಿಡ್ತವೆ. ಅದಕ್ಕೆ ಕರ್ಣವೃತ್ತಿಗಳು ಅಂತ ಹೇಳ್ತಾರೆ. ಆ ಕರ್ಣವೃತ್ತಿಗಳಡಗಿ ಮನಸ್ಸು ಪ್ರಸನ್ನವಾಗುತ್ತೆ, ಮನಸ್ಸೇ ಮಹಾದೇವ ಆಗುತ್ತೆ. ಇದು ಆಹಾರದ ನಿಯಮ. ನಮ್ಮ ಮನಸ್ಸು ಎಷ್ಟೇ ಮಾಡಿದರೂ ಕಂಟ್ರೋಲಿಗೆ ಬರ್ತಾ ಇಲ್ಲ, ನಾವೇನೇ ತಿನ್ನೋದು ಬಿಡಬೇಕು, ಪಾನಿಪುರಿ ಗೋಬಿ ಮಂಚೂರಿ ಅಂದ್ರೆ ಮನಸ್ಸು ಕಂಟ್ರೋಲಿಗೆ ಬರ್ತಾ ಇಲ್ಲ ಅಂತ ನೀವು ಅಂತಿರಲ್ಲ, ಅದು ನೀವು ಮನಸ್ಸು ಕಂಟ್ರೋಲ್ ಮಾಡಲಿಕ್ಕೆ ಹೋದರೆ ಆಗಲ್ಲ. ಅದು ತನ್ನಿಂತಾನೇ ಕಂಟ್ರೋಲ್ ಆಗಬೇಕಂದ್ರೆ ಆಹಾರ ಸೇವನೆ ಮಾಡೋ ಸಂದರ್ಭದಲ್ಲಿ ದೈವಿ ಭಾವನೆಯಲ್ಲಿ ಆಹಾರ ಸೇವನೆ ಮಾಡಿದರೆ ಮನಸ್ಸು ತಾನೇ ಹದ ಆಗುತ್ತೆ, ಮನಸ್ಸು ತಾನೇ ಪರಿವರ್ತನೆ ಆಗುತ್ತೆ. ಇದಿಷ್ಟು ಆಹಾರ ಸೇವನೆ ಮಾಡುವ ನಿಯಮಗಳು. ಇದನ್ನು ಸರಿಯಾಗಿ ತಿಳ್ಕೊಂಡು ಸರಿಯಾಗಿ ಆಹಾರ ಸೇವನೆ ಮಾಡಿ. ಇದನ್ನು ತಿಳ್ಕೊಳ್ಳದೆ ದೊಡ್ಡ ದೊಡ್ಡ ಆರೋಗ್ಯದ ಸಮಸ್ಯೆಗಳಿಗೆ ತುತ್ತಾಗಬೇಡಿ. ನಮ್ಮ ಆಶ್ರಮದಲ್ಲಿ ಐದು ದಿನದ ವಿಶೇಷ ಯೋಗ ತರಬೇತಿ ಶಿಬಿರ ಇರ್ತದೆ. ಅಲ್ಲಿ ಆಹಾರ ಸೇವನೆ ಮಾಡೋದು ಹೇಗೆ, ಮಲಗೋದು ಹೇಗೆ, ಏಳೋದು ಹೇಗೆ, ಜೀವನದಲ್ಲಿ ಇವನ್ನೆಲ್ಲ ಕಲ್ತ್ರೆ, ಮೂತ್ರ ವಿಸರ್ಜನೆ ಮಾಡೋದು, ಮಲ ವಿಸರ್ಜನೆ ಮಾಡೋದು ಯಾವುದು ಗೊತ್ತಿಲ್ಲ ನಮಗೆ. ಇವನು ಕಲ್ತ್ರೆ ನಾವು ಆಸ್ಪತ್ರೆಗೆ ದುಡ್ಡು ಖರ್ಚು ಮಾಡಬೇಕಾಗಿಲ್ಲ. ಈಗ ಏನಾಗಿದೆ ಅಂದರೆ ದುಡಿದಿರೋ ತೊಂಬತ್ತು ಪ್ರತಿಶತ ದುಡ್ಡು ಆಸ್ಪತ್ರೆ ಪಾಲಾಗ್ತಾ ಇದೆ. ಮಕ್ಕಳ ಭವಿಷ್ಯಕ್ಕೆ, ನಮ್ಮ ಜೀವನಕ್ಕೆ ಅಂತ ದುಡಿದು ನಾವು ಸಂಗ್ರಹಣೆ ಮಾಡಿರ್ತಕ್ಕಂಥ ಸಂಪತ್ತನ್ನು ನಾವು ನಿರುಪಯುಕ್ತವಾಗಿ ಏನು ಮಾಡ್ತಾಯಿದ್ದೀವಿ ಅಂದರೆ ಆಸ್ಪತ್ರೆ ಖರ್ಚು ಮಾಡ್ತಾಯಿದ್ದೇವೆ, ಔಷಧಿ ಖರ್ಚು ಮಾಡ್ತಾಯಿದ್ದೇವೆ. ಅದಕ್ಕೆ ನಮ್ಮ ಜೀವನ ಸಮೃದ್ಧವಾಗಿರಬೇಕು, ಆರೋಗ್ಯಕರವಾಗಿರಬೇಕು. ಆರೋಗ್ಯವೇ ನಿಜವಾಗಿರ್ತಕ್ಕಂಥ ಸ್ವರ್ಗ, ಅನಾರೋಗ್ಯವೇ ನರಕ. ಅದು ಆರೋಗ್ಯವಾಗಿರಬೇಕಂದ್ರೆ ಅದಕ್ಕೆ ಸೂತ್ರಗಳಿದ್ದಾವೆ. ಆ ಸೂತ್ರಗಳನ್ನು ನಮ್ಮ ಆ ಶಿಬಿರದಲ್ಲಿ ಸಹಜ ಜೀವನ ಯೋಗ ಶಿಬಿರ ಅಂತ ಅದು ಅಲ್ಲಿ ಐದು ದಿವಸ ನಿಮ್ಗೆ ಹೇಳ್ಕೊಡ್ತೇವೆ. ಹಲವಾರು ಜನ ಆ ಶಿಬಿರದಲ್ಲಿ ಬಂದು ಐದೇ ದಿವಸದಲ್ಲಿ ಎಷ್ಟು ಒಳ್ಳೆ ರೀತಿ ರಿಸಲ್ಟ್ ಅಂದರೆ ಬಿ ಪಿ ಶುಗರ್ ಮಾತ್ರೆಗಳು ಅಲ್ಲಿಂದಲೇ ಕಡಿಮೆ ಆಗಿಬಿಡ್ತವೆ. ಕೆಲವರು ನಿಲ್ಲಿಸೇ ಬಿಡ್ತಾರೆ, ಅಂದರೆ ಅದು ನಾರ್ಮಲಿಗೆ ಬರ್ತವೆ ಕೆಲವರಲ್ಲಿ. ಕೆಲವು ಜನರು ಮನೆಗೆ ಹೋಗಿ ಸರಿಯಾಗಿ ಅಭ್ಯಾಸ ಮಾಡಿ ಒಂದು ಎರಡು ಮೂರು ತಿಂಗಳಲ್ಲಿ ಆ ಮಾತ್ರೆಗಳನ್ನು ಬಿಟ್ಟವರಿದ್ದಾರೆ. ಆದರೆ ನಾವು ಹೇಳಿರೋದನ್ನು ಚಾಚು ತಪ್ಪದೆ ಫಾಲೋ ಮಾಡಬೇಕು. ಇಲ್ಲಾಂದ್ರೆ ಏನಾಗುತ್ತೆ, ದೋಬಿಕಾ ಕುತ್ತ ನಗರ್ಕ ನಗಾಟ್ಕ, ಆ ಕಡೆಗೂ ಇಲ್ಲ ಈ ಕಡೆಗೂ ಇಲ್ಲ ಅನ್ನಂಗೆ ಆಗಬಾರ್ದು. ನಾವು ಹೇಳೋದು ಸತ್ಯ ಅನಿಸಿದ್ರೆ ಮಾತ್ರ ನೀವು ಅದನ್ನು ಆಚರಣೆಗೆ ತಂದು ಸದೃಢವಾಗಿ ಒಂದು ಒಳ್ಳೆಯದನ್ನು ಹಿಡಿದ ಮೇಲೆ ಬಿಡಬಾರ್ದು. ಆ ರೀತಿ ಇದ್ದರೆ ಜೀವನದಲ್ಲಿ ಸುಖ, ಶಾಂತಿ, ನೆಮ್ಮದಿಯಿಂದ ಬದುಕ್ಬೋದು. ಆ ಶಿಬಿರಕ್ಕೆ ತಾವು ಕೂಡ ಆಸಕ್ತಿ ಇದ್ದರೆ ಅಟೆಂಡ್ ಆಗ್ಬೋದು ಅಂತಕ್ಕಂಥ ಮಾತನ್ನು ಹೇಳ್ತಾ ಇವತ್ತಿನ ಸಂಚಿಕೆಯನ್ನು ಮುಗಿಸ್ತೇನೆ. ತಾವಿನ್ನೂ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೂ ಸಬ್ಸ್ಕ್ರೈಬ್ ಮಾಡ್ಕೊಂಡ್ಮೇಲೆ ಬೆಲ್ ಐಕಾನ್ ಪ್ರೆಸ್ ಮಾಡೋದನ್ನು ಮರಿಬೇಡಿ. ಯಾಕಂದರೆ ಹೊಸ ಹೊಸ ವೀಡಿಯೋಗಳು ಬರಬೇಕಂದ್ರೆ ನೀವು ನೋಟಿಫಿಕೇಷನ್ಗಾಗಿ ಬೆಲ್ ಐಕಾನ್ ಪ್ರೆಸ್ ಮಾಡಬೇಕಂತಕ್ಕಂಥ ಮಾತನ್ನು ಹೇಳ್ತಾ ಇವತ್ತಿನ ಸಂಚಿಕೆಯನ್ನು ಮುಗಿಸ್ತೇನೆ. ತಮ್ಮೆಲ್ಲರಿಗೂ ಭಕ್ತಿಯ ಶರಣಾರ್ಥಿ.